ಕ್ರಿಯೇಟಿಂಗ್ ಹ್ಯಾಪಿನೆಸ್ ಭಾರತೀಯ ಮಜದೂರ್ ಸಂಘ ಬಿಎಂಎಸ್ ಮಂಜೇಶ್ವರ ಹಾಗೂ ಕುಂಬಳೆ ವಲಯ ಸಮಿತಿ ಜಂಟಿ ಆಶ್ರಯದಲ್ಲಿ ಸೆಪ್ಟೆಂಬರ್ ಹದಿನೇಳು ವಿಶ್ವಕರ್ಮ ಜಯಂತಿ ರಾಷ್ಟ್ರೀಯ ಕಾರ್ಮಿಕ ದಿನ ಕಾರ್ಯಕ್ರಮವನ್ನು ಕಾರ್ಮಿಕರ ಬೃಹತ್ ಮೆರವಣಿಗೆಯೊಂದಿಗೆ ಆಚರಿಸಲಾಯಿತು ಬರ್ಕಾಡಿ ಪಂಚಾಯತ್ನ ಬೇಕರಿ ಜಂಕ್ಷನ್ನಿಂದ ಕಾರ್ಮಿಕರ ಬೃಹತ್ ಮೆರವಣಿಗೆ ನಡೆಸಿ ನಂತರ ಮಜೀರ್ ಪಳ್ಳದಲ್ಲಿ ಸಾರ್ವಜನಿಕ ಸಭೆ ನಡೆಯಿತು ಬಿಎಂಎಸ್ ಜಿಲ್ಲಾ ಜೊತೆ ಕಾರ್ಯದರ್ಶಿ ದಿನೇಶ್ ಬಂಬ್ರಾಂಡ್ರವರು ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಬಿಎಂಎಸ್ ಜಿಲ್ಲಾ ಅಧ್ಯಕ್ಷ ಉಪೇಂದ್ರನ್ ಕೋಟೆಕ್ಕಣೆ ಉದ್ಘಾಟನೆ ಮಾಡಿದರು ಅವರು ಕೇರಳ ಸರ್ಕಾರ ಕಾರ್ಮಿಕರಿಗೆ ಸಿಗಬೇಕಾದ ಸವಲತ್ತುಗಳನ್ನು ನೀಡದೆ ವಂಚಿಸುವುದನ್ನು ಟೀಕಿಸಿದರು ಅಲ್ಲದೆ ವಯನಾಡು ದುರಂತದ ನಂತರ ನಡೆದ ದುರಸ್ತಿ ಕಾರ್ಯದ ಖರ್ಚು ವೆಚ್ಚವನ್ನು ಜನರ ಮುಂದಿಡಬೇಕೆಂದು ಅಭಿಪ್ರಾಯಪಟ್ಟರು ಜಿಲ್ಲಾ ಪದಾಧಿಕಾರಿಗಳಾದ ಹರೀಶ್ ಕುದ್ರೆಪಾಡಿ ಯಶವಂತಿ ಬೆಜ್ಜಾ ಬಾಬುಮೋಹನ್ ಚೇರ್ಕಳ ಎಂಬವರು ಶುಭ ಆಶಂಸನೆಗೈದರು ಬಿಎಂಎಸ್ ಜಿಲ್ಲಾ ಸಮಿತಿ ಸದಸ್ಯೆ ಶೋಭಾ ಎನ್ ನಾಯ್ಕಾಪ್ ಮಂಜೇಶ್ವರ ವಲಯ ಅಧ್ಯಕ್ಷ ರವಿ ಎಂಕೆ ಮಿತ್ತಕೊಲಿಯೂರ್ ಕುಂಬಳೆ ವಲಯಾಧ್ಯಕ್ಷ ವೇಣುಗೋಪಾಲ್ ಮುಗು ಕಾರ್ಯದರ್ಶಿ ಶಶಿಧರ ಕುಂಟೆಂಗರಡಕ ನಿರ್ಮಾಣ ಕಾರ್ಮಿಕ ಸಂಘ ಜಿಲ್ಲಾ ಜೊತೆ ಕಾರ್ಯದರ್ಶಿ ಚಂದ್ರಶೇಖರ ಬರ್ಕಾಡಿ ಉಪಸ್ಥಿತರಿದ್ದರು ವೇಣುಗೋಪಾಲ್ ಮುಗು ಸ್ವಾಗತ ನೀಡಿ ಐತಪ್ಪ ನಾರಾಯಣ ಮಂಗಡ ಧನ್ಯವಾದ ನೀಡಿದರು ಕಾರ್ಯಕ್ರಮವನ್ನು ರಾವ್ ನಿರೂಪಿಸಿದರು ഭാരതീയ സെപ്റ്റംബർ പതിനേഴ് വിശ്വകർമ്മ ജയന്തി ദിനം ദേശീയ തൊഴിലാളി ദിനമായി ആചരിക്കുകയാണ് ദേവനെ ആരാധിക്കുന്ന വിശ്വകർമ്മ കലകളും നിർമ്മിതികളും തന്റെ വ്യക്തിപരമായ നേട്ടങ്ങൾക്ക് ഉപയോഗിക്കാതെ രാഷ്ട്രഹിതത്തിന് ആവശ്യം വരുമ്പോൾ മാത്രം ഉപയോഗിച്ചു രാഷ്ട്ര സമർപ്പണ ഭാവന തൊഴിലാളികൾ സൃഷ്ടിക്കാനുള്ള ഉദാത്തമായ മാതൃകയാണ് വിശ്വകർമാവിന്റെ ജീവിതം വൈദേശിക ആശയങ്ങൾ പിന്തുടർന്ന് പ്രവർത്തിക്കുന്ന സെപ്റ്റംബർ പതിനേഴ് വിശ്വകർമ്മ ജന്തുദിനം ദേശീയ തൊഴിലാളി ദിനമേ ആചരിക്കുന്ന മധ്യേശ്വര കമ്മിറ്റിയുടെ നേതൃത്വത്തിൽ